ಸೆಕ್ಯೂರಿಟಿ ವಾಕಿ ವಾಕಿ ಕೊಡು.
ಪ್ರಜಾಪ್ರತಿನಿಧಿಗಳು ವಿಧಿವಶರಾದರೆ ಅವ್ರದ್ದು ಆಯ್ಕೆ ಆಗ್ತಾ ಇತ್ತು.
Main gate security sir, ಅಲ್ಲಿ ಏನ್ ಗಲಾಟೆ?
ಅವ್ರು ಯಾರಾದರೂ ಕಾಲವಾದರೆ, ತೀರ್ಕೊಂಡು ಹೋದರೆ,
ಸುಂದರನ್ ಅವ್ರು ನಿಮ್ಮನ್ನ ನೋಡ್ಬೇಕಂತೆ ಸರ್.
ಎರಡನೇ ಆ ಚುನಾವಣೆ ನಡೆದಾಗ ಯಾರು ಎರಡನೇ ಸ್ಥಾನದಲ್ಲಿದ್ದರೋ ಅವರನ್ನು ಪ್ರತಿನಿಧಿಗಳನ್ನಾಗಿ ಅವ್ರು ಆಯ್ಕೆ ಮಾಡ್ತಿದ್ರು, ಮರು ಚುನಾವಣೆ ಮಾಡ್ತಿರ್ಲಿಲ್ಲ.
ಯಾರಾದ್ರೂ ಬಂದಿದ್ದಾರಾ? ಇಲ್ಲ ಸರ್, ಒಬ್ರೇ ಇದ್ದಾರೆ. ಒಳಗ್ ಕಳ್ಸು. ಸರಿ ಸರ್. ಎಷ್ಟು ಜನ ಇದ್ದೀವಿ? ಇಲ್ಲಿ ಹದಿನೆಂಟು ಜನ ಇದೀವಿ, ಕೆಳಗಡೆ ಇಪ್ಪತ್ತು ಜನ ಇದ್ದಾರೆ. ಎಲ್ಲಾರ್ನೂ ಇಲ್ಲಿ ಬರಕ್ ಹೇಳು. ಜೊತೆ ನಿಲ್ಲಿಸ್ಕೊ. ಹೇ, ಬರಕ್
ಹಾಗೆ ಈಗಲೂ ನಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾರಾದರೂ ಶಾಸಕರು ಮರಣ ಹೊಂದಿದರೆ ಎರಡನೇ ಸ್ಥಾನದಲ್ಲಿ ಯಾರಿರ್ತಾರೋ ಅವರನ್ನು ಶಾಸಕರನ್ನಾಗಿ ಮಾಡಿ ಯಾವುದೇ ಮರು ಚುನಾವಣೆ ಮಾಡಬಾರದು ಅನ್ನೋದು ನಮ್ಮ ಒತ್ತಾಸೆ.
ಆ ವಕೀಲರಿಗೆ ಫೋನ್ ಮಾಡು. ಅಣ್ಣ, ವಕೀಲರು ಲೈನ್ ಅಲ್ಲಿ ಇದ್ದಾರೆ. ವರದಾ, ಅಣ್ಣ, ಆ ಸುಂದರ್ ನಮ್ಮ ಪಾರ್ಟಿ ಆಫೀಸಲ್ಲೇ ಇದ್ದಾನೆ, ಒಳಗಡೆ ಬರ್ತಾ ಇದ್ದಾನೆ.
ಎಲ್ಲ ಚುನಾವಣೆಗಳು ಇಡೀ ವರ್ಷ ತುಂಬ ಬರೀ ಚುನಾವಣೆಗಳೇ ಆಗ್ತಾ ಇದೆ ಹೊರತು ದೇಶದ, ರಾಜ್ಯದ ಜನತೆಯ ಬಗ್ಗೆ ಕಾಳಜಿ ಇಟ್ಕೊಂಡು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ.
ಇವನ್ನ ತೆಗೆದ್ಬಿಟ್ರೆ ಲೀಗಲ್ ಆಗಿ ತೊಂದರೆ ಆಗತ್ತಾ? ಪಕ್ಷದ ಆಫೀಸ್ ಅಲ್ಲ. ಹ್ಮ್, ಸ್ವಲ್ಪ ವೇಟ್ ಮಾಡಿ, ನಾನು ಹೇಳೋವರೆಗೂ ತಡ್ಕೊಳ್ಳಿ. ಸೀನಿಯರ್ ಲಾಯರ್ ಹತ್ರ ಒಪಿನಿಯನ್ ತಗೊಂಡು ತಕ್ಷಣ ಕಾಲ್ ಮಾಡ್ತೀನಿ.
ಇದು ನಾವು ರಾಜಕೀಯ ಭಾಷಣ ಮಾಡ್ತಾ ಇಲ್ಲ. ಇವತ್ತಿನ ರಾಜಕೀಯ ವಿಷ ವಿಷವರ್ತುಲವನ್ನು ನೋಡಿ ನಾವು ಈ ಮಾತನ್ನು ಆಡ್ತಾ ಇದ್ದೀವಿ. ಈಗಲೂ ಈ ಮಹಾರಾಜರ ಮನೆತನದವರಿಗೆ, ಅರಮನೆಯಲ್ಲಿರೋರಿಗೆ ಎಷ್ಟು ಗೋಳು ಹಾಕೊಳ್ತಾ ಇದ್ದಾರೆ ಅಂತ ಹೇಳಿದರೆ ಅದನ್ನು ನಾವು ಸಾಮಾನ್ಯ ನಾವು ಯಾವ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡಲ್ಲ. ಆದರೆ ಉದಾರವಾಗಿ ದೇಶಕ್ಕೆ ಬಿಟ್ಟುಕೊಟ್ಟಂಥ ಮೊದಲನೇ ಮಹಾರಾಜರು ಕರ್ನ ಮೈಸೂರು ಮಹಾರಾಜರು.
ನಮಸ್ಕಾರ.
ಹಾಗೆ ಹೈದರಾಬಾದಿನ ನಿಜಾಮರು ಬಿಟ್ಕೊಡ್ಲಿಲ್ಲ, ನಿಮಗೆ ಗೊತ್ತಿದೆಯಲ್ಲ, ಬಿಟ್ಕೊಡ್ಲಿಲ್ಲ ಅವರು.
ನನ್ನನ್ನು ಹುಡುಕ್ತಾ ಇದ್ದೀರಾ ಅಂತ ಗೊತ್ತಾಯ್ತು. ಸುಮ್ನೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಆಗ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಏನು ಮಾಡಬೇಕಾಯಿತು?
ನಿಮ್ ಜೊತೆ ಇರೋ ಜನಗಳ ಮಾತೆಲ್ಲ ಕೇಳಕ್ ಹೋಗ್ಬೇಡಿ.
ಸಿಪಾಯಿಗಳನ್ನಲ್ಲಿ ಕಳಿಸ್ಬೇಕಾಯಿತು, ಬಲವಂತವಾಗಿ ವಶಪಡಿಸ್ಕೋಬೇಕಾಯಿತು.
ಕಾನೂನು ಮೀಡಿಯಾ ಎಲ್ಲ ಮೊದ್ಲಿನ ತರ ಇಲ್ಲ.
ಈ ಹಿನ್ನೆಲೆಯಲ್ಲಿ ಎಷ್ಟು ಗೌರವಾನ್ವಿತ ವ್ಯಕ್ತಿಗಳಾಗಿ ಉದಾರವಾಗಿ ಇಡೀ ಸಂಪತ್ತು, ಮೈಸೂರು ಸಂಸ್ಥಾನದ ಸಂಪತ್ತನ್ನು ಏನು ಧಾರಾಳ ಅವರೆಲ್ಲೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಅವರ
ತಪ್ಪು ಮಾಡಿದ್ರೆ ಯಾವತ್ತಾದ್ರೂ ಸರಿ, ಆತ ಅಪಾಯನೇ, ಆತ ಯಾವತ್ತೂ ಸಾಯಲ್ಲ. ನೀವು ಮಾಡೋ ತಪ್ಪು ನಿಮ್ಮ ವಿರೋಧಿಗೆ ನೀವು ಕೊಡೋ ಆಯುಧ. ಆ ಆಯುಧ ಇಟ್ಕೊಂಡು ನಿಮ್ಮನ್ನ ಗುಲಾಮ ಮಾಡ್ತಾರೆ. ಹಣ ಕಂಟೈನರ್ ಕಂಟೈನರ್ ಗಟ್ಲೆ ಹಣ ಸೇರ್ಸಿದ್ರು ಆ ಹಣ ಇರ್ಲಿ.
ಆನುವಂಶಿಕವಾಗಿ ಬಂದಂಥ ಕೆಲವು ಅರಮನೆ ಮತ್ತಿತರ ಸಂಪತ್ತೇನಿದೆ ಅದರ ಬಗ್ಗೆ ಕೋರ್ಟ್ನಲ್ಲಿ ನಮ್ಮ ಸರ್ಕಾರಗಳು ಕೇಸುಗಳನ್ನು ದಾಖಲೆ ಮಾಡಿಸ್ತಾರೆ, ಗೋಳು ಹಾಕೊಳ್ತಾರೆ ಅಂದರೆ ನಾವು ಈ ಇಲ್ಲಿ ಬಲವಾಗಿ ಅದನ್ನು ಖಂಡಿಸ್ಲಿಕ್ಕೆ ಬಯಸ್ತೀವಿ. ಕೂತು ಮಾತಾಡಿ, ನೀವು ರಾಜ್ಯಭಾರ ಮಾಡಲಿಕ್ಕೆ ಅವಕಾಶ ಮಾಡ್ಕೊಳ್ತಾರೋ ಅರಸೊತ್ತಿಗೆ ಅರಮನೆಯ ಈ ಮಹಾರಾಜರುಗಳು ಕೂತು ಮಾತಾಡಿ, ಯಾಕೆ ನ್ಯಾಯಾಲಯಕ್ಕೆ ಹೋಗ್ತೀರಿ? ಕೂತು ಮಾತಾಡಿಕೊಂಡು ಅವರ ಆಳ್ವಿಕೆ ಇದ್ದಿದ್ರೆ ನೀವೆಲ್ಲಿರ್ತಿದ್ರಿ ತಿಳ್ಕೊಳ್ಳಿ. ಅವರ ಆಳ್ವಿಕೆ ಇದ್ದಿದ್ರೆ, ಮಹಾರಾಜರ ಆಳ್ವಿಕೆಯನ್ನು ಮುಂದುವರಿದ್ರೆ ಇವತ್ತು ಯಾರ್ಯಾರು ಕೋರ್ಟಿಗೆ ಹೋಗಿದ್ರು ಅವ್ರ ವಿರುದ್ಧವಾಗಿ ಎಲ್ಲಿರ್ತಾ ಇದ್ರಿ ನೀವು? ಯೋಚನೆ ಮಾಡಿ. ಈ ಹಿನ್ನೆಲೆ ಅವು ಏನೇನು ಕೇಸುಗಳಿವೆ ಮಹಾರಾಜರ ಅಥವಾ ಮಹಾರಾಣಿಯರ ವಿರುದ್ಧವಾಗಿ, ಆ ಎಲ್ಲ ಕೇಸುಗಳನ್ನು.
ಟಾಟಾ ಪ್ಲೇ ಆರಾಧನಾ पर सब्सक्राइब करने के लिए जीरो एट।